ಸುವರ್ಣ ನ್ಯೂಸಿನ ಧರ್ಮಸ್ಥಳದ ಹತ್ಯಾಕಾಂಡದ ವಿಚಾರದಲ್ಲಿ ಕರ್ನಾಟಕದ ಜನತೆ ನಂಬಿಕೆಯನ್ನ ಕಳೆದುಕೊಳ್ಳಬೇಡಿ. ಈ ಹೋರಾಟ ಒಂದು ಯುದ್ಧಕಾಂಡವಾಗಿ ಪರಿಣಾಮ ಆಗಿದೆ. They have decided, yes, ನಾವು ರಕ್ಷಣೆ ಮಾಡೇ ಮಾಡ್ತೀವಿ ಅಂತ. ಹಾಗಂತ ಸಾಮಾನ್ಯ ಜನರು 97%, 3% ಪವರ್ಫುಲ್ ಅಧಿಕಾರದಲ್ಲಿರೋರು ಭ್ರಷ್ಟರು ಡಿಸೈಡ್ ಮಾಡಿದರೆ ಈ ಕೇಸನ್ನ ಮುಚ್ಚಾಕ್ತೀವಿ ಅಂತ. 97% ನಾವು ನೀವು ನಾವು ಕೂಡ ಸೋಲನ್ನು ಒಪ್ಕೊಳಲ್ಲ, ನಾವು ಕೂಡ ಕಾದ್ ನೋಡ್ತೀವಿ, ನಾವು ಕೂಡ ನಿಮಗೆ ಸೆಡ್ ಕೊಡ್ತೀವಿ, ನಾವು ಕೂಡ ನ್ಯಾಯ ತಗೊಂಡೇ ತಗೊಳ್ತೀವಿ ಅಂತ ಈ ಮೂಲಕ ಹೇಳುತ್ತಾ, coming next is KIADB. KIADB, Karnataka Industrial Area Development Board ಏನಿದೆ, ಓಕೆ, ಅದರದಲ್ಲಿ ರಾಜೀವ್ ಚಂದ್ರಶೇಖರ್ ಹೆಂಡತಿ ಮಾವ 150 ಎಕರೆ ದಾಬಾಸ್ಪೇಟೆ ಹತ್ರ ಗ್ರಾಂಟ್ ಮಾಡಿಸ್ಕೊಂಡು 1995ರಲ್ಲಿ, 2009ರಲ್ಲಿ ಸುಮಾರು 500 ಕೋಟಿಗೆ, 6 ಕೋಟಿ ಕೊಟ್ಟು ತಗೊಂಡು 500 ಕೋಟಿಗೆ ಮಾರಾಟ ಮಾಡ್ತಾರೆ ಮಾರುತಿ ಸುಜುಕಿ ಜಿಂದಾಲ್ ಅವ್ರಿಗೆ. KIADB ಒಂದು ಕರ್ನಾಟಕದಲ್ಲಿ KIADB ಒಂದು ರಿಯಲ್ ಎಸ್ಟೇಟ್ ಆಫೀಸ್ ಆಗಿ ಕನ್ವರ್ಟ್ ಆಗಿದೆ. 20 ವರ್ಷಗಳಿಂದ KIADB ಮಾಡ್ತಾ ಇರೋದೆಲ್ಲ ರಿಯಲ್ ಎಸ್ಟೇಟ್ ಕೆಲಸ. 150 ಎಕರೆ ಸುವರ್ಣ ನ್ಯೂಸಿನ ರಾಜೀವ್ ಚಂದ್ರಶೇಖರ್ ಮಾವನಿಗೆ ಕೊಟ್ಟಿದ್ದು BPL factory ಮಾಡಿ ಉದ್ಯೋಗ ಸೃಷ್ಟಿ ಮಾಡ್ತೀರಂತ. ಆ ವ್ಯಕ್ತಿ ಒಂದು ಶೆಡ್ ಕೂಡ ಕಟ್ಟಿಲ್ಲ. ಬದಲಿಗೆ ಅದನ್ನ ಅಬ್ಸಲ್ಯೂಟ್ ಸೇಲ್ ಡೀಡ್ ತಗೊಂಡು, ಲೀಸ್ ಡೀಡ್ ಕೊಟ್ಟಿರ್ತಾರೆ, KIADB ಅವರು ಲೀಸ್ ಕೊಟ್ಟಿರ್ತಾರೆ. ಅಬ್ಸಲ್ಯೂಟ್ ಸೇಲ್ ಡೀಡ್ ತಗೊಂಡು ಕುವೈತ್ ಬ್ಯಾಂಕ್ ಅಲ್ಲಿ ಅಡಮಾನ ಇಟ್ಟು 150 ಎಕರೆನ ಕಾಸು ಮಾಡಿಕೊಂಡು 6 ಕೋಟಿ ಕೊಟ್ಟು ದಾಬಾಸ್ಪೇಟೆ ರೈತರನ್ನ ಮುಣುಗಿಸಿ KIADB Rajiv Chandrashekhar ಮಾವನ ಮತ್ತೆ ಹೆಂಡತಿಗೆ, ಅವರಿಬ್ರು ಡೈರೆಕ್ಟರ್ BPL India ಲಿಮಿಟೆಡ್ಗೆ, ಅವ್ರಿಗೆ 150 ಎಕರೆ ಕೃಷಿ ಭೂಮಿಯನ್ನ ಕಿತ್ತು ಕೊಡ್ತಾರೆ. ಒಂದು ಶೆಡ್ ಕೂಡ ಕಟ್ಟಲ್ಲ. ಸುವರ್ಣ ನ್ಯೂಸಿನ ಚಂದ್ರಶೇಖರ್, ರಾಜೀವ್ ಚಂದ್ರಶೇಖರ್ ಮಾವ ಹೆಂಡತಿ, ಅವರ ಹೆಂಡತಿ ಸಹ ಡೈರೆಕ್ಟರ್, ಆರು ಜನ ಏಳು ಜನ ಡೈರೆಕ್ಟರ್ ಇದ್ದಾರೆ. BPL India limited ಅನ್ನೋ ಕಂಪನಿಯನ್ನ ಸೃಷ್ಟಿ ಮಾಡಿ ರೈತರ ಕೃಷಿ ಜಮೀನನ್ನ ಕಿತ್ತುಕೊಂಡಂತ KIADB 1995ರಲ್ಲಿ ರಾಜೀವ್ ಚಂದ್ರಶೇಖರ್ ಮಾವನ್ ಕೊಡ್ತಾರೆ, ಅಜಿತ್ ನಂಬಿಯಾರ್ ಅಂತ, ಅಜಿತ್ ಗೋಪಾಲ್ ನಂಬಿಯಾರ್ ಅಂತ. ಆ ವ್ಯಕ್ತಿ ಒಂದು ಶೆಡ್ ಕೂಡ ಕಟ್ಟಲ್ಲ, ಒಂದು ಫ್ಯಾಕ್ಟರಿ ಕೂಡ ಕಟ್ಟಲ್ಲ, ಒಂದು ಇಂಡಸ್ಟ್ರಿ ಕೂಡ ಕಟ್ಟಲ್ಲ. ಬದಲಿಗೆ ಅದನ್ನ ಕುವೈತ್ ಬ್ಯಾಂಕ್ ಅಲ್ಲಿ ಅಡಮಾನ ಇಟ್ಟು 2004ರಲ್ಲಿ, 2009ರಲ್ಲಿ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಆಶೀರ್ವಾದ ಪಡ್ಕೊಂಡು, ಪರ್ಮಿಷನ್ ತಗೊಂಡು ಅದನ್ನ ಬಿಡಿ ಬಿಡಿಯಾಗಿ 500 ಕೋಟಿಗೆ, ಅಂದಾಜು 500 ಕೋಟಿಗೆ ಸುವರ್ಣ ನ್ಯೂಸ್ ರಾಜೀವ್ ಚಂದ್ರಶೇಖರ್ ಮಾವ ಹೆಂಡತಿ ಮಾರಾಟ ಮಾಡ್ತಾರೆ. ಈ ರೀತಿ ಅಕ್ರಮ ಮಾಡಕ್ಕೋಸ್ಕರ ಕರ್ನಾಟಕದಲ್ಲಿ KIADBನ ಬಳಸ್ತಾ ಇದ್ದೀರಾ. 55 ವರ್ಷಗಳ ಇತಿಹಾಸ, 1,55,000 ಎಕರೆ ಕೃಷಿ ಭೂಮಿಯನ್ನ KIADB ಕಿತ್ಕೊಂಡಿದೆ in the name of establishing factories. ನಿಜವಾಗ್ಲೂ KIADB ತಗೊಂಡ್ರು ಲ್ಯಾಂಡ್ಗಳು ನಿಜವಾಗ್ಲೂ ಫ್ಯಾಕ್ಟರಿ ಆಗಿದ್ಯಾ ಅಥವಾ ಸುವರ್ಣ ನ್ಯೂಸ್ ರಾಜೀವ್ ಚಂದ್ರಶೇಖರ್ ಮಾವನ BPL company ತರ ಬೋಗಸ್ ರಿಯಲ್ ಎಸ್ಟೇಟ್ ದಂಧೆ ಆಗಿದ್ಯಾ? ಇದರ ಬಗ್ಗೆ ನಿನ್ನೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದೆ. We have filed a complaint to CBI, okay, we have filed a complaint to ED, we have filed a complaint to Chief Minister of Karnataka ಸಿದ್ದರಾಮಯ್ಯನವ್ರಿಗೆ, industrial minister MB Patil ಅವ್ರಿಗೆ, ಕೃಷ್ಣ ಬೈರೇಗೌಡರಿಗೆ, ಕಂದಾಯ ಸಚಿವರಿಗೆ. ಇದು ದೊಡ್ಡ ಸ್ಕ್ಯಾಮು. KIADB ನಡೀತಿರೋದೆಲ್ಲ ಸ್ಕ್ಯಾಮು. 90% ಸ್ಕ್ಯಾಮ್ ನಡೀತಾ ಇದೆ, 10% ಕಾನೂನಾತ್ಮಕ ಕೆಲಸ ಮಾಡ್ತಾ ಇದ್ದಾರೆ. ಈ 90% ಸ್ಕ್ಯಾಮ್ ಅಲ್ಲಿ ಇದು ಕೂಡ ಒಂದು BPL India limited Rajiv Chandrashekhar ಅವನ ಮಾವ ಹೆಂಡತಿ ಮಾಡಿರೋದು ಕೂಡ ಸ್ಕ್ಯಾಮೆ. BPL company open ಮಾಡ್ತೀವಿ ಅಂತೇಳಿ ನೆಲಮಂಗಲದ ದಾಬಸ್ಪೇಟೆನಲ್ಲಿ 150 ಎಕರೆ 149.55 ಗುಂಟೆಯನ್ನ, ಅಂದ್ರೆ ಅಂದಾಜು 150 ಎಕರೆನ ಗ್ರಾಂಟ್ ಮಾಡಿಸ್ಕೊಂಡು ಒಂದು ಫ್ಯಾಕ್ಟರಿ ಕೂಡ ಕಟ್ಟಿಲ್ಲ, ಒಂದು ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡಿಲ್ಲ. 14 ವರ್ಷ ಪೆಂಡಿಂಗ್ ಇಟ್ಕೊಂಡು 14 ವರ್ಷದಲ್ಲಿ 14 ವರ್ಷಕ್ಕೆ ಮುಂಚೆನೆ ಕುವೈತ್ ಬ್ಯಾಂಕ್ಗೆ 150 ಎಕರೆ ಅಡಮಾನ ಇಟ್ಟು ಇದೇ ರಾಜೀವ್ ಚಂದ್ರಶೇಖರ್ ಟಿವಿ ಚಾನೆಲ್ ಅಲ್ಲಿ ಅಜಿತ್ ಹನುಮಕ್ಕನವರು ಏನು ಪುಂಗಿದೋ ಪುಂಗಿದೆ ನೋಡು. ಅಜಿತ್ ಹನುಮಕ್ಕನವರ್, ನಿಮ್ಮ ಬಾಸ್ ಸೋಕಾಲ್ಡ್ ರಾಜೀವ್ ಚಂದ್ರಶೇಖರನ ಮಾವ ಅಜಯ್ ಗೋಪಾಲ್ ನಂಬಿಯಾರ್ ಮತ್ತೆ ಅಂಜಲಿನಾ ಅವ್ರ ವೈಫು ಮತ್ತೆ 6 ಜನ ಡೈರೆಕ್ಟರ್ಗಳು ಸೇರ್ಕೊಂಡು KIADBಗೆ ಫ್ಯಾಕ್ಟರಿ ಹಾಕ್ತೀವಿ ಅಂತೇಳಿ ಪುಂಗಿ 150 ಎಕರೆ ರೈತರ ಜಮೀನನ್ನ ಕಿತ್ಕೊಂಡು, ಅಕ್ವೈರ್ ಮಾಡಿ ಕಿತ್ಕೊಂಡು ಅದರಲ್ಲಿ ಫ್ಯಾಕ್ಟರಿನೂ ಹಾಕಿಲ್ಲ, ಅವ್ರ ಅಜ್ಜಿ ತಲೆನೂ ಹಾಕಿಲ್ಲ. ಬದಲಿಗೆ ತಗೊಂಡೋಗಿ ಕುವೈತ್ ಬ್ಯಾಂಕ್ ಅಲ್ಲಿ ಅಡಮಾನ ಇಟ್ಟು 150 ಎಕರೆನ ಮಾರುತಿ ಸುಜುಕಿ ಜಿಂದಾಲ್ ಅವ್ರಿಗೆ ಬಿಡಿ ಬಿಡಿಯಾಗಿ 500 ಕೋಟಿಗೆ ಮಾರಾಕ್ತಾರೆ. 6 ಕೋಟಿಗೆ ತಗೊಂಡಂತ ರೈತರ ಜಮೀನನ್ನ ರಾಜೀವ್ ಚಂದ್ರಶೇಖರ್ ಮಾವ ಹೆಂಡತಿ ಅಂದಾಜು 500 ಕೋಟಿಗೆ ಮಾರಾಟ ಮಾಡ್ತಾರೆ 14 ವರ್ಷದಲ್ಲಿ. ಕರ್ನಾಟಕದಲ್ಲಿ ಕೃಷಿ ಜಮೀನು KIADB ತಗೊಳೋದು ದಂಧೆ ಮಾಡಕ, ರಿಯಲ್ ಎಸ್ಟೇಟ್ ಮಾಡಕ? ಈ ರೀತಿ ಕೇರಳದಿಂದ ಬಂದಂತ ರಾಜೀವ್ ಚಂದ್ರಶೇಖರ್ MP ಆಗ್ತಾನೆ, ರಾಜ್ಯಸಭಾ ಮೆಂಬರ್ ಆಗ್ತಾನೆ. ಒಂದೆರಡಲ್ಲ, ಹತ್ತಾರು ಹಗರಣಗಳಿದೆ, ಸಾಲು ಸಾಲಾಗಿ ನಿಂತಿದೆ. We want to ask, ಯಾವ ನೈತಿಕತೆ ಇದೆ ರಾಜೀವ್ ಚಂದ್ರಶೇಖರ್ ಒಬ್ಬ ರಾಜ್ಯಸಭಾ ಮೆಂಬರ್ ಆಗಿ, ಸುವರ್ಣ ನ್ಯೂಸಿನ ಓನರ್ ಆಗಿ, ನಿಮ್ಮ ಮಾವನವರು ಹೆಂಡತಿಯವರು ಹೆಂಡತಿ 150 ಎಕರೆ BPL company open ಮಾಡ್ತೀವಿ, ಕಲರ್ ಟೆಲಿವಿಷನ್ ಮಾಡ್ತೀವಿ ಅಂತ ಸುಳ್ಳು ಹೇಳಿ ಗ್ರಾಂಟ್ ಮಾಡಿಸ್ಕೊಂಡು ಕುವೈತ್ ಬ್ಯಾಂಕ್ ಅಲ್ಲಿ ಅಡಮಾನ ಇಟ್ಟು ಈಗ ಅದರ ವಿರುದ್ಧವೇ 150 ಎಕರೆ ಇವತ್ತಿನ ಬೆಲೆ, ಇವತ್ತಿನ ಮಟ್ಟಿಗೆ ದಾಬಸ್ಪೇಟೆ 150 ಎಕರೆ ಲ್ಯಾಂಡ್ ಚಿನ್ನದ ಬೆಲೆ ಇದೆ. ಚಿನ್ನದ ಬೆಲೆ ರೈತರ ಜಮೀನಿಗೆ ಕೊಳ್ಳಿ ಇಟ್ಟಂತ ಈ ರೀತಿ ಬೋಗಸ್ BPL India ಲಿಮಿಟೆಡ್ಗಳು, ಆ ರೀತಿ ಅವರನ್ನ ಪೋಷಿಸುವ KIADB ಭ್ರಷ್ಟ ಅಧಿಕಾರಿಗಳು, ಆವತ್ತಿನ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಅನ್ನೋ ಒಬ್ಬ ಭ್ರಷ್ಟ ಮಂತ್ರಿ ಈ ಎಂಟೈರ್ ಡೀಲ್ ಅನ್ನ ಮಾಡಿದ್ದಾರೆ. 150 ಎಕರೆ ಲ್ಯಾಂಡ್ ಅನ್ನ ಬೋಗಸ್ ಗ್ರಾಂಟ್ ಮಾಡಿಸ್ಕೊಂಡು ಸುಳ್ಳು ಹೇಳಿ ಫ್ಯಾಕ್ಟರಿ ಮಾಡ್ತೀವಿ ಅಂತೇಳಿ ಮಾರಾಟ ಮಾಡಿದ್ದು ಎಷ್ಟು ಸರಿ? MB Patil ಅವರಿಗೆ, the KIADB minister, industrial minister ಅವರಿಗೆ we have sent a complaint. SIT ರಚನೆ ಮಾಡಿ ಅಂತೇಳಿ ಸಿಎಂಗೆ ಕೊಟ್ಟಿದ್ದೀವಿ. ಇಡಿ ಸಿಬಿಐಗೂ ಕೂಡ. KIADB ಇಂದ ರೈತರ ಜಮೀನನ್ನ ಕಿತ್ಕೊಂಡು ರಿಯಲ್ ಎಸ್ಟೇಟ್ ಮಾಡಿ 500 ಕೋಟಿ ದುಡ್ಡು ಮಾಡಿದ್ರು. ಇದನ್ನ ಕರ್ನಾಟಕ ಸರ್ಕಾರ ಬಂದು ಗೆದ್ದು ಬಂದಂತ ಸರ್ಕಾರಗಳು ಕಣ್ಮುಚ್ಕೊಂಡು ಹಿಂಗ್ ಕೂತ್ಕೊಂಡಿದೆ. ಇವತ್ತು MB Patil ಅವರಿಗೆ I am personally meeting him. ಅವರ ಮನೆಯಲ್ಲಿ ಪಾಟೀಲ್ರನ್ನ ಭೇಟಿ ಮಾಡ್ತಾ ಇದ್ದೀವಿ. We want ಈ ರಾಜೀವ್ ಚಂದ್ರಶೇಖರ್ನ 150 ಎಕರೆ, ಮಾವನ 150 ಎಕರೆ KIADB Dabaspete land scam ಅನ್ನ SIT ಅನ್ನ ರಚನೆ ಮಾಡಿ ಈ ಲ್ಯಾಂಡ್ ಅನ್ನ ಮುಟ್ಗೋಲು ಹಾಕೊಳ್ಬೇಕು. ಕರ್ನಾಟಕದ ರೈತರ ಕೈಗೆ ಚಿಪ್ಪನ್ನ ಕೊಟ್ಟು ಈ ರೀತಿ ಬೋಗಸ್ ಬಿಸ್ನೆಸ್ ಮೆನ್ಗಳಿಗೆ ಲ್ಯಾಂಡ್ಗಳನ್ನ ಕೊಟ್ಟು ರಿಯಲ್ ಎಸ್ಟೇಟ್ ಮಾಡಿ ಆ ಕೃಷಿ ಜಮೀನನ್ನ ಬೋಗಸ್ ಮಾಡೋ ಇಂಥ ಭ್ರಷ್ಟ ಏನೋ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಅನ್ನೋ ಮಿನಿಸ್ಟರ್ಗಳು, ಆವತ್ತಿನ KIADB ಅಧಿಕಾರಿಗಳು ಇದನ್ನೆಲ್ಲ ಸುಮ್ಮನೆ ನೋಡ್ಕೊಂಡು ಸುಮ್ಮನೆ ಕೂತಿರುವಂತ ರೈತರ ಕೈಗೆ ಚಿಪ್ಪು, KIADB land ಡೀಲರ್ಗಳಿಗೆ ಸಿಕ್ತು ಚಿನ್ನದ ಗಟ್ಟಿ ಅಂತ ಹೇಳುತ್ತಾ, ಬರೀ ಇದೊಂದೇ ಅಂತಲ್ಲ, it's not only that. ಒಂದು ಮಠದ ಸ್ವಾಮೀಜಿ ಟೀಮ್ ಬಳಿ 50ಕ್ಕೂ ಹೆಚ್ಚು ಇಂಪೋರ್ಟೆಡ್ ಕಾರ್ಸ್ ಇದೆ. ಒಂದು ಮಠದ ಸ್ವಾಮೀಜಿ, ಬರೀ ಸರ್ಕಾರ, ಅಧಿಕಾರಿಗಳು, ರಾಜಕಾರಣಿಗಳು, ಬಿಸ್ನೆಸ್ ಮೆನ್ ಅಲ್ಲ, ಇವನ್ ಕೆಲ ಮಠಗಳು ಹೊಟ್ಟೆ ಉರಿತಾ ಇದಾರೆ. ಸಮಾಜ ಯಾವ ದಿಕ್ಕಿಗೆ ಹೋಗ್ತಾ ಇದೆ? ಬೆಳಗ್ಗೆ 10 ವರ್ಷದ ಒಂದು ಮಗು, ಒಂದು 5 ವರ್ಷದ ಒಂದು ಮಗು ಹೂ ಮಾರ್ತಾರೆ. ಇವತ್ತು ಸಿದ್ದರಾಮಯ್ಯನ ಮಗ MLC ಆಗ್ಬೇಕು, ಯಡಿಯೂರಪ್ಪನ ಮಗ CM ಆಗ್ಬೇಕು, DK ಶಿವಕುಮಾರ್ಗೆ CM ಆಗ್ಬೇಕು, ನಿಖಿಲ್ ಕುಮಾರಸ್ವಾಮಿ CM ಆಗ್ಬೇಕು, ಬೊಮ್ಮಾಯಿ ಮಗ CM ಆಗ್ಬೇಕು, ಸತೀಶ್ ಜಾರಕಿಹೊಳಿ ಮಗಳು MP ಆಗ್ಬೇಕು, ಈಶ್ವರ್ ಖಂಡ್ರೆ ಮಗ MP ಆಗ್ಬೇಕು, ಲಕ್ಷ್ಮೀ ಹೆಬ್ಬಾಳ್ಕರ್ ಮಗ MLA ಆಗ್ಬೇಕು. ಅವ್ರ ಮಕ್ಕಳೆಲ್ಲ MLA, MP ನಮ್ಮನ್ನ ಆಡಳಿತ ಮಾಡ್ಬೇಕು. ಇವತ್ತು ಕೂಡ 78 ವರ್ಷಗಳ ನಂತರ ಇವತ್ತು ಕೂಡ ಬಡವರು ಬಡವರಾಗೆ ಉಳಿದಿದ್ದಾರೆ, ಇನ್ನ ಕೆಳಕ್ಕೆ ಹೋಗ್ತಾ ಇದ್ದಾರೆ. ಈ ದೇಶದಲ್ಲಿ 5 ಕೆಜಿ ಅಕ್ಕಿ ನಿನ್ನ ಗ್ಯಾರಂಟಿಯಾಗಿ ಮಡಗಿದ್ದಾರೆ. ಒಬ್ಬ ಬಡವನನ್ನ ಬಡವ ಮಡಗಿ ಅವನ ಕೈಗೆ 5 ಕೆಜಿ ಏನೋ ಅಕ್ಕಿ ಕೊಟ್ರೆ, ಒಂದಷ್ಟು 2,000 ರೂಪಾಯಿ ಕಾಸು ಕೊಟ್ರೆ ಅದನ್ನ ಭಾಗ್ಯ ಅಂತ ಕರಿ. 78 ವರ್ಷಗಳ ನಂತರ ಎಲ್ಲಿಗೆ ಬಂತು, ಯಾರಿಗೆ ಬಂತು 47ರ ಸ್ವಾತಂತ್ರ್ಯ? ಭ್ರಷ್ಟರ ಕೈ ಕೊಟ್ಟಿದ್ದೀವಿ ನಾವು. The system has become completely colluded with red tapism, nepotism. ಯಾರಿಗೂ ಬಾಯಿ ಬಿಟ್ಟು ಪ್ರಶ್ನೆ ಕೇಳೋ ಮಟ್ಟದಲ್ಲಿ ಇಲ್ಲ ರೀ. ಪ್ರಶ್ನೆ ಕೇಳಿದ್ರೆ ಕೇಸ್ ಹಾಕೋದು, ಎದುರ್ಸೋದು, ಬೆದರ್ಸೋದು, ರೌಡಿಗಳನ್ನ ಬಿಡೋದು. We don't care. ನಾನು ಯಾವ್ದನ್ನು ಕೇರ್ ಮಾಡಲ್ಲ. ಈ ಹೋರಾಟದಲ್ಲಿ ಹಿಂದೆ ಹೋಗೋ ಯಾವುದೇ ಲಕ್ಷಣ ನನಗಂತೂ ಕಾಣಿಸ್ತಾ ಇಲ್ಲ. We will not step it back. But ಸಾಮಾನ್ಯ ಜನ, ನೀವು ಯಾರು ನಂಬಿಕೆಯನ್ನ ಕಳ್ಕೊಂಬಾರ್ದು. ಧರ್ಮಸ್ಥಳದ ವಿಚಾರದಲ್ಲಿ ಯಾವನಿಗೆ ಪ್ರಮೋಷನ್ ಕೊಡ್ಲಿ, ಯಾವುದನ್ನೇ ಮುಚ್ಚಾಕ್ಲಿ, ದ ನ್ಯಾಯ ನಿಜವಾಗ್ಲೂ ಇದೆ, ಸಿಕ್ಕೇ ಸಿಗುತ್ತೆ. ಗೆದ್ದೇ ಗೆಲ್ಲುವೆವು, ಒಂದು ದಿನ ಗೆಲ್ಲಲೇಬೇಕು. ನಮ್ಮ ಒಳ್ಳೆತನ ಸಿಕ್ಕೇ ಸಿಗುತ್ತೆ.
ಸುವರ್ಣ ನ್ಯೂಸ್ ರಾಜೀವ್ ಚಂದ್ರಶೇಖರ್ ಮಾವ ಮತ್ತು ಹೆಂಡತಿ KIADB Dabaspete ಲ್ಯಾಂಡನ್ನು 20 ವರ್ಷಗಳ ಹಿಂದೆ ತಗೊಂಡು 6 ಕೋಟಿ ತಗೊಂಡು 20 ಕೋಟಿಗೆ ಯಾವುದೇ ಇಂಡಸ್ಟ್ರಿ ಮಾಡಿದರೆ ಮಾರಾಟದ ವಿಚಾರವನ್ನು ಫೈಲ್ ಸಮೇತ we have given it to. ನಾನು ಹಿಂದ್ಗಡೆ ಕಾಣಿಸ್ತಾ ಇರೋದು MB Patil ಅವ್ರ ಮನೆ, ಮಿನಿಸ್ಟರ್ MB Patil ಅವ್ರ ಮನೆ ಅದು. MB Patil ಅವರನ್ನು ಭೇಟಿ ಮಾಡಿ served a copy to MB Patil ಅವ್ರಿಗೆ. ಅವರ ಒಂದು ಬ್ಯುಸಿ ಶೆಡ್ಯೂಲಲ್ಲೂ ಕೂಡ MB Patil ಅವರು, ಮಿನಿಸ್ಟರ್ MB Patil ಅವರು ಒಂದು 10 ನಿಮಿಷ ಸಮಯ ಕೊಟ್ಟು ಈ ಒಂದು ರಾಜೀವ್ ಚಂದ್ರಶೇಖರ್ ಮಾವ ಮಾಡ್ರು ಅಂತ, ರಾಜೀವ್ ಚಂದ್ರಶೇಖರ್ ಹೆಂಡತಿ ಮತ್ತು ಮಾವ ಮಾಡ್ರು ಅಂತ ಈ KIADB land ಹಗರಣದ ಬಗ್ಗೆ ಫೈಲ್ ಸಮೇತ ಬ್ರೀಫ್ ಮಾಡಿದೆ ನಾನು ಅವ್ರಿಗೆ. ಇದ್ರ ಬಗ್ಗೆ ಸೂಕ್ತ ಕ್ರಮ ಜರುಗಿಸ್ತೀನಿ, ನಿಮ್ಮ ಕೈಯಲ್ಲಿ ಏನಾಗುತ್ತೆ ಕೋರ್ಟಿಂದ ನೀವು ನೋಡಿ ಅಂತೇಳಿ ಮಿನಿಸ್ಟರ್ ಹೇಳಿದ್ರು. ಸೊ MB Patil ಅವರನ್ನ ಭೇಟಿ ಮಾಡಿ ಈ ಸುವರ್ಣ ರಾಜೀವ್ ಚಂದ್ರಶೇಖರ್ KIADB land scam ಏನಿದೆ ಮಿನಿಸ್ಟರ್ ಗಮನಕ್ಕೆ ತಂದಿದ್ದೀವಿ. We also served a copy to the Chief Minister of Karnataka. ಮುಖ್ಯಮಂತ್ರಿಗಳಿಗೂ ಕೂಡ ಇದನ್ನು ಕಾಪಿಯನ್ನು ಕೊಟ್ಟಿದ್ದೀವಿ. The copy has been intimated to CBI and ED. ಒಬ್ಬ ರಾಜ್ಯಸಭಾ ಮೆಂಬರು ಈ ರೀತಿ ಕರ್ನಾಟಕದಲ್ಲಿ ಅವರ ಕುಟುಂಬ ಸ್ಕ್ಯಾಮ್ಗಳನ್ನು ಮಾಡುತ್ತೆ ಅಂತಂದರೆ ನಿಜವಾಗ್ಲೂ ಇದು ಒಂದು ಇಂಪಾರ್ಟೆಂಟ್ ವಿಷಯ. ಕರ್ನಾಟಕ ಸರ್ಕಾರ ಆಗಿರ್ಬೋದು, ಕನ್ನಡಿಗರಾಗಿರ್ಬೋದು, ಇಂಥ ಕೇರಳದಿಂದ ಬಂದ ವ್ಯಕ್ತಿ ಒಬ್ಬ ರಾಜೀವ್ ಚಂದ್ರಶೇಖರ್ ಇಲ್ಲಿ ಅವರ ಕುಟುಂಬ ಇಲ್ಲಿ ಇಷ್ಟೊಂದು ದೊಡ್ಡ ಸ್ಕ್ಯಾಮ್ಗಳನ್ನು ಮಾಡಿ ಕೂಡ್ತವೆ, ಯಾರೂ ಏನೂ ಅದ್ರ ಬಗ್ಗೆ ಗಮನ ಹರಿಸಲ್ಲ ಅಂತಂದರೆ ನಿಜವಾಗ್ಲೂ ಶೋಚನೀಯ ಅಂತ ಹೇಳುತ್ತಾ MB Patil ಅವರು, ಮಿನಿಸ್ಟರ್ MB Patil ಅವರು ಇದರ ಮೇಲೆ ಒಂದು ಸೂಕ್ತ ಕ್ರಮವನ್ನು ಜರುಗಿಸ್ತೀನಿ ಅಂತೇಳಿ ಪ್ರಾಮಿಸ್ ಮಾಡಿದ್ದಾರೆ. ಟೇಕಿಂಗ್ is brief ಏನೋ ನಾನು ಹೊರಗಡೆ ಬಂದೆ. ಜಸ್ಟ್ ಬ್ಯಾಕ್ಗ್ರೌಂಡಲ್ಲಿ ಕಾಣಿಸ್ತಾ ಇರೋದೇ ಸದಾಶಿವನಗರದಲ್ಲಿರೋ MB Patil ಅವರ ಮನೆ.